ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಿ ಎಸ್ ಆಸ್ಟ್ರೋವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಆಗಸ್ಟ್ ತಿಂಗಳಲ್ಲಿ ಮೀನರಾಶಿಯವರಿಗೆ ಆಗುವ ಫಲಾಫಲ ವಿಚಾರವನ್ನು ಮಾಡೋಣ. ಮೀನರಾಶಿಯವರ ವಿದ್ಯಾರ್ಥಿಗಳಿಗೆ ಉತ್ತಮ ಅವಕಾಶಗಳು ಕೂಡಿ ಬರ್ತದೆ. ನೀವೇನು ಓದಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಿ, ಆ ಪ್ಲ್ಯಾನೆಲ್ಲ ಸಕ್ಸಸ್ ಆಗುವಂಥ ಯೋಗ ಚೆನ್ನಾಗಿದೆ. ಒಳ್ಳೊಳ್ಳೆ ಕೋರ್ಸುಗಳು ಮಾಡುವಂಥ ಯೋಗ ಚೆನ್ನಾಗಿದೆ. ಮತ್ತು ಉದ್ಯೋಗಗಳು ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಉದ್ಯೋಗ ಸಿಗ್ತದೆ ಮತ್ತು ಯಾರು ಉದ್ಯೋಗ ಮಾಡ್ತಾಯಿದ್ದೀರಿ ಅಂಥವರಿಗೆ ಬಡ್ತಿಗಳಾಗುವಂಥ ಚಾನ್ಸ್ ಚೆನ್ನಾಗಿದೆ, ಪ್ರಮೋಷನ್ಸ್ ಚೆನ್ನಾಗಿ ಸಿಗ್ತದೆ. ಮತ್ತು ಅಧಿಕಾರಿಗಳಿಂದ ಒಳ್ಳೆ ಗೌರವ ಗೌರವಗಳು, ರಾಜಸನ್ಮಾನಗಳಾಗುವಂಥ ಯೋಗ ಚೆನ್ನಾಗಿದೆ. ನಿಮ್ಮ ಕೆಲಸಕ್ಕೆ ಒಳ್ಳೆಯ ಬೆಲೆ ಕೊಡ್ತಾರೆ ಹಿರಿಯ ಅಧಿಕಾರಿಗಳು, ಅದನ್ನು ನೀವು ಬಳಸ್ಕೋಬೇಕಾಗ್ತದೆ. ಸ್ವಲ್ಪ ತಾಯಿಯ ಆರೋಗ್ಯದಲ್ಲಿ ಕಡಿಮೆ, ತಾಯಿಯ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಿ. ಸ್ವಲ್ಪ ಖರ್ಚಿನ ಬಗ್ಗೆ ಸ್ವಲ್ಪ ನಿಗಾ ಇರಲಿ, ಹೆಂಗೆ ಖರ್ಚು ಮಾಡೋಕ್ಕೆ ಮಾತ್ರ ಹೋಗಬಾರದು. ಯಾಕೆಂದರೆ ವ್ಯಯಸ್ಥಾನದಲ್ಲಿ ಶನಿ ಮಹಾತ್ಮ ಕೂತಿರೋದ್ರಿಂದ ಕೊಟ್ಟ ದುಡ್ಡು ಯಾವುದು ಬರೋದಿಲ್ಲ, ಬರೇ ವ್ಯಯ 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 ಆಗ್ತಾ ಕೂತಿರ್ತದೆ. ಹಾಗಾಗಿ ಖರ್ಚಿನ ಬಗ್ಗೆ ಗಮನ ಕೊಡಿ. ಸ್ವಲ್ಪ ಮಟ್ಟಿಗೆ ಭೂಮಿ ಆಸ್ತಿನ ಮಾಡುವಂಥ ಪ್ರಯತ್ನ ಮಾಡಿ, ಸ್ವಲ್ಪ ಸ ಅನುಕೂಲವಾಗುವಂಥ ಯೋಗ ಚೆನ್ನಾಗಿದೆ. ಮತ್ತು ನಿಮಗೆ ಉದ್ಯೋಗ ಸಿಕ್ಕಿದ್ರೂ ಸಹ, ಸಣ್ಣ ಉದ್ಯೋಗ ಸಿಕ್ಕಿದ್ರೂ ಸಹ ದಿನ ದಿನ ಅಭಿವೃದ್ಧಿ ಆಗ್ತದೆ. ಒಟ್ಟಿಗೆ ಏಕದಮ್ ಅಭಿವೃದ್ಧಿ ಆಗುವ ಚಾನ್ಸಸ್ ಇಲ್ಲ ನಿಮಗೆ. ಪ್ರಗತಿ ನಿಧಾನವಾಗಿದ್ದರೂ ಪ್ರಗತಿ ಆಗೇ ಆಗ್ತದೆ. ಮತ್ತು ದೂರದ ಪ್ರಯಾಣಗಳು ಹೆಚ್ಚಾಗಿರ್ತದೆ, ಹೋಗಿ ಬರ್ಬೋದು. ಮತ್ತು ಅಧಿಕಾರವನ್ನು ದುರುಪಯೋಗ ಮಾಡ್ಕೋಬೇಡಿ. ಒಳ್ಳೆ ಅಧಿಕಾರ ಕೊಟ್ಟಾಗ ದೇವರು ಯಾವುದೇ ಕಾರಣಕ್ಕೂ ದುರುಪಯೋಗ ಮಾಡ್ಕೋಬಾರ್ದು. ಮತ್ತು ವಿವಾಹದಲ್ಲಿ ಕೂಡಿ ಬರುವಂಥ ಕಾಲ, ಸೊ ವಿವಾಹಗಳು ಚೆನ್ನಾಗಿದೆ. ಯಾರು ಪ್ರಯತ್ನ ಪಡ್ತಾರೆ ಅಂಥವ್ರಿಗೆ ವಿವಾಹಕ್ಕೆ ಅನುಕೂಲವಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಆದರೆ ಮನಸ್ಸಲ್ಲಿ ಸ್ವಲ್ಪ ಮನೋವ್ಯಥೆಗಳು ಸ್ವಲ್ಪ ಜಾಸ್ತಿ ಇರ್ತದೆ. ಆ ಮನೋವ್ಯಥೆ ಸ್ವಲ್ಪ ಅವಾಯ್ಡ್ ಮಾಡಿಕೊಡ್ರಿ, ಇಲ್ಲಾಂದರೆ ಸ್ವಲ್ಪ ತೊಂದರೆಗಳು ಮನಸ್ಸಿಗೆ ಚೆನ್ನಾಗಿ ಚೆನ್ನಾಗಿ ಏನು ಕೆಲಸ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಮನೋವ್ಯಥೆನ ಸ್ವಲ್ಪ ಅವಾಯ್ಡ್ ಮಾಡಿಕೊಂಡ್ರೆ ಉತ್ತಮ. ಮತ್ತು ವ್ಯವಹಾರಗಳು ಮಾಡಬೇಕಾದ್ರೆ ಸ್ವಲ್ಪ ನೋಡ್ಕೊಂಬಿಟ್ಟು ಚಿಕ್ಕಗಳಾಗ್ಬಿಡ್ತದೆ. ನೀವು ಅಂದ್ಕೊಂಡಿರಲ್ಲ ಈ ಥರ ಹೋದ ಕೆಲಸ ಆಗತ್ತೆ ಅಂತ, ಅಲ್ಲಿ ಏನೋ ಸಣ್ಣ ಪ್ರಾಬ್ಲಮ್ ಆಗುತ್ತೆ, ದೊಡ್ಡ ಪ್ರಾಬ್ಲಮ್ ಆಗ್ಬಿಡುತ್ತೆ ಮುಂದೆ. ಹಾಗಾಗಿ ವ್ಯವಹಾರ ಮಾಡುವಂಥವರು ಹತ್ತು ಸಲ ಯೋಚನೆಯನ್ನು ಮಾಡಿ ಕೆಲಸವನ್ನು ಮಾಡಬೇಕು. ಮನಸ್ಸಿನಲ್ಲಿ ಏನೇನೋ ಯೋಚನೆಗಳು ಬರ್ತದೆ, ನಾನಾ ಥರ ಯೋಚನೆಗಳು ಸ್ವಲ್ಪ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ನಿಮ್ಗೆ ಯಾವ್ದು ಬೇಕು ಅಷ್ಟು ಮಾತ್ರ ಯೋಚನೆ ಮಾಡಿ, ಬೇಡದ ಯೋಚನೆಗಳನ್ನು ಕೈ ಹಾಕಕ್ಕೆ ಹೋಗಬಾರ್ದು. ವಿವಾಹಕ್ಕೆ ಅನುಕೂಲವಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಮನೆಯೊಳಗೇನಪ್ಪ ಸ್ವಲ್ಪ ಅಂತಃಕಲಹಗಳು, ಗಂಟಿ ಮಕ್ಕಳು ಜೊತೆ ಬಂಧುಗಳು ಸ್ವಲ್ಪ ಕಲಹಗಳಾಗ್ತಾ ಇರ್ತದೆ, ಸ್ವಲ್ಪ ಅದನ್ನು ಅವಾಯ್ಡ್ ಮಾಡ್ಕೊಳ್ಳಿ. ಮತ್ತು ಪ್ರಯಾಣ ಏನಿರ್ತದೆ ಕೆಲಸದಲ್ಲಿ ನೀವು ಅಂದ್ಕೊಂಡ್ರೆ ಸುಮ್ಮ ಸುಮ್ಮನೆ ವೃಥಾ ಪ್ರಯಾಣ, ಆ ಪ್ರಯಾಣಕ್ಕೆ ಹೋಗ್ಬಂದ್ರೆ ಏನೂ ಲಾಭನೇ ಇಲ್ಲ. ಸುಮ್ಮನೆ ಹೋಗಿ ಬರ್ತೀರಿ, ಯಾರೋ ಕರೀತಾರೆ ಸುಮ್ಮನೆ ಹೋಗೋದು ಬರೋದಷ್ಟೇ, ಅದರಿಂದ ಲಾಭ ಇಲ್ಲ. ಏನಾದರೂ ಅನುಕೂಲ ಇದ್ದರೆ ಮಾತ್ರ ಪ್ರಯಾಣ ಮಾಡಬೇಕು. ವೃಥ ಪ್ರಯಾಣ ಮಾಡಿ ಸುಮ್ಮನೆ ಕಾಲಹರಣ ಮಾಡೋಕ್ಕೆ ಹೋಗಬಾರ್ದು. ಕ್ರಯ ವಿಕ್ರಯಗಳಿಂದ ಅನುಕೂಲ ಚೆನ್ನಾಗಿದೆ ವ್ಯಾಪಾರಸ್ಥರಿಗೆ. ಸೊ ಮೀಡಿಯಮ್ ಅನುಕೂಲ ಕೊಟ್ಟೆ ಕೊಡ್ತಾನೆ ಭಗವಂತ. ಸ್ತ್ರೀ ಮೂಲಕ, ಸ್ತ್ರೀ ಸಂಬಂಧಪಟ್ಟ ವ್ಯಾಪಾರ ಮಾಡ್ತಿದ್ದೀರಿ, ಅವರೆಲ್ಲರಿಗೂ ಒಳ್ಳೆ ಅನುಕೂಲವಾಗೋದು ಚೆನ್ನಾಗಿದೆ. ಮತ್ತು ಹಿರಿಯರ ಆಸ್ತಿ ಕೈ ಸೇರ್ತದೆ, ಯಾವುದು ಬಿಟ್ಟೋಗಿತ್ತು ಅವೆಲ್ಲ ಬರುವಂಥ ಯೋಗ ಚೆನ್ನಾಗಿದೆ, ಅದಕ್ಕೆ ಪ್ರಯತ್ನವನ್ನು ಮಾಡಿ. ಧರ್ಮ ಕಾರ್ಯಗಳಲ್ಲಿ ಭಾಗವಹಿಸುವಂಥ ಯೋಗ ಚೆನ್ನಾಗಿದೆ, ಧರ್ಮ ಕಾರ್ಯಗಳು ಮಾಡಿರಿ. ಧರ್ಮ ಕಾರ್ಯ ಅಂದರೂ ಅನುಕೂಲವಾಗುವ ಚಾನ್ಸ್ ಚೆನ್ನಾಗಿದೆ. ಬಟ್ ಕುಟುಂಬದಲ್ಲಿ ವಿಶೇಷವಾಗಿ ಎಲ್ಲರಿಗಿಂತಲೂ ಒಂದು ಹೆಸರು ಸಂಪಾದನೆ ಮಾಡ್ಕೊತೀರಿ ಮತ್ತು ದೊಡ್ಡ ಸ್ಥಾನ ಬರ್ತದೆ, ಅದನ್ನು ಉಳಿಸ್ಕೋಬೋದು, ತೊಂದರೆ ಇಲ್ಲ. ನಮ್ಮ ಸ್ನೇಹಿತರಿಂದ ನಂಬಿಕೆ ದ್ರೋಹ ಆಗ್ಬಿಡ್ತದೆ. ಹಾಗಾಗಿ ಸ್ವಲ್ಪ ಸ್ನೇಹಿತರ ಬಗ್ಗೆ, ಬಂಧುಗಳ ಬಗ್ಗೆ ಕೇರ್ಫುಲ್ಲಾಗಿ ವ್ಯವಹಾರ ಮಾಡಬೇಕು ಮೀನರಾಶಿಯವರು. ನಿಮ್ಮ ಅಭಿವೃದ್ಧಿಗೆ ಮುಖ್ಯವಾಗಿ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಶನಿ ಶಾಂತಿನೇ ಮಾಡಬೇಕು. ಆ ಶನಿ ಶಾಂತಿನೇ ಸ್ವಲ್ಪ ಬರುವಂಥ ದುಡ್ಡುಗಳು ಉಳಿಯೋದು, ಆರೋಗ್ಯ ಇಂಪ್ರೂವ್ಮೆಂಟ್ ಆಗೋದು, ಇವೆಲ್ಲ ಬರೋ ಶನಿಗಳಿಂದ. ಹಾಗಾಗಿ ಯಾರು ಶನೇಶ್ವರನ ಪೂಜೆ ಮಾಡ್ತೀರಿ ಅಂಥವರಿಗೆ ಭಾಳ ಅನುಕೂಲ. ಶಂ ಶನೇಶ್ವರಾಯ ನಮಃ ಅಂತ ದಿನಾ ನೂರೆಂಟು ಮಂತ್ರವನ್ನು ಯಾರು ಜಪ ಮಾಡ್ತೀರಿ ಅಂಥವರಿಗೆ ಎಲ್ಲ ಕಟ್ಟ ಪರಿಹಾರವಾಗಿ ಶನೇಶ್ವರನ ಅನುಗ್ರಹದಿಂದ ಎಲ್ಲ ಕೆಲಸ ಸಿದ್ಧಿಯಾಗ್ತದೆ. ಶನಿ ದೇವಸ್ಥಾನಕ್ಕೆ ಹೋಗ್ಬನ್ನಿ ಮತ್ತು ಶನಿ ಶನೇಶ್ವರನ ತಿಲಾಭಿಷೇಕ ಮಾಡಿಸಿ, ತೈಲಾಭಿಷೇಕ ಮಾಡಿಸಿ ಮತ್ತು ತೈಲಾಭಿಷೇಕವನ್ನು ಮಾಡಿಸಿ ತಂದು ತಲೆಗೆ ಹಚ್ಕೊಂಡು ಎರ್ಕೊಳ್ಳಿ, ಅದು ಅನುಕೂಲ ಆಗ್ತದೆ. ಮತ್ತು ಕಪ್ಪು ಬಟ್ಟೆ ದಾನ ಕೊಡುವಂತಹದ್ದು ಇವೆಲ್ಲವನ್ನು ಮೀನರಾಶಿಯವರು ಶನೇಶ್ವರನಿಗೆ ಮಾಡಿದರೆ ಎಲ್ಲ ಕಷ್ಟಗಳು ಮುಕ್ತವಾಗ್ತದೆ ಮತ್ತು ಆಗಸ್ಟ್ ತಿಂಗಳಲ್ಲಿ ಉತ್ತಮ ಫಲವನ್ನು ನಿರೀಕ್ಷಣೆ ಮಾಡಬಹುದು. ನಮಸ್ಕಾರ.